ಚಾಲೆಂಜಲ್ಲಿ ಡೇ 1 ನೀವು ತುಂಬ ಎಕ್ಸೈಟೆಡ್ ಆಗಿದ್ದೀರಾ, ಯಾಕಂದರೆ ನೀವು ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಳ್ತಿದ್ದೀರಾ. ಆದರೆ ಇವಾಗ ಅಂದ್ಕೊಳ್ಳೋದು ಮಾತ್ರ ಅಲ್ಲ, ಆ್ಯಕ್ಚುಯಲ್ ಆಗಿ ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿದ್ದೀರಾ, ಆಲ್ಸೋ ಸ್ಟಾರ್ಟ್ ಮಾಡಿದ್ದೀರಾ. ಸೊ ಹೆಚ್ಚು ಡಿಸ್ಟ್ರಾಕ್ಷನ್ಸ್ ಇಲ್ಲದೆ ಈಸಿ ಆ್ಯಂಡ್ ಸ್ಮೂತಾಗಿ ಆ ದಿನ ಕಳೆದೋಗುತ್ತೆ. ಡೇ 2, ಈ ದಿನ ಸಹ ನಿಮ್ಮನ್ನ ಆ ಅಡಿಕ್ಷನ್ ಸೆಳೆಯಲ್ಲ. ನಿಮ್ಮಲ್ಲಿ ನೀವೇ ಅಂದ್ಕೊಳ್ತೀರಾ, ನಾನು ಅಂದ್ಕೊಂಡಿದ್ದಕ್ಕಿಂತ ಈ ಚಾಲೆಂಜ್ ತುಂಬ ಈಸಿ ಇದೆ ಅಲ್ವಾ ಅಂತ. ನಿಮ್ಮಲ್ಲಿರೋ ವಿಲ್ ಪವರ್ನ ನೀವು ಫೀಲ್ ಆಗ್ತೀರಾ, ಆಲ್ಸೋ ಪ್ರೌಡಾಗಿ ಫೀಲ್ ಆಗ್ತೀರಾ. ಡೇ 3, ನೀವು ತುಂಬ ಅಡಿಕ್ಟ್ ಆಗೋಗಿದ್ರೆ ಇಲ್ಲಿಂದಲೇ ನಿಮಗೊಂದು ಅಗ್ನಿ ಪರೀಕ್ಷೆ ಶುರು ಆಗುತ್ತೆ. ನಿಮಗೆ ಮ್ಯಾಸ್ಟರ್ಬೇಷನ್ ಮಾಡ್ಕೊಳ್ಬೇಕು ಅಂತ ತುಂಬ ಅನಿಸುತ್ತೆ, ಅದಕ್ಕೋಸ್ಕರ ತುಂಬ ಫೈಟ್ ಮಾಡ್ತೀರಾ ಆ್ಯಂಡ್ ಆ ಪ್ರೋಸೆಸ್ಸಲ್ಲಿ ತುಂಬ ಡಿಮೋಟಿವೇಟೆಡ್ ಆಗಿ ಫೀಲ್ ಆಗ್ತೀರಾ. ಓವರ್ ಥಿಂಕಿಂಗಿಂದ ನೀವು ಸರಿಯಾಗಿ ಥಿಂಕ್ ಸಹ ಮಾಡೋಕ್ಕಾಗಲ್ಲ. ಇಲ್ಲಿ 70% of the people give up ಮಾಡಿಬಿಡ್ತಾರೆ. ಆದರೆ ನೀವು ಹಾಗಲ್ಲ, ನಿಮ್ಮ will power ಇನ್ನೂ ಹೆಚ್ಚಾಗುತ್ತೆ, ಫುಲ್ ಮೋಟಿವೇಟೆಡ್ ಆಗಿರ್ತೀರ. ಹೇಗಾದರೂ ಸರಿ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು ಅಂತ ಸ್ಟ್ರಾಂಗ್ ಆಗಿರ್ತೀರ. ಡೇ 4 to 7 ಇದು ಇನ್ನೂ ಕಷ್ಟಕರವಾದ ಪೀರಿಯಡ್. ಯಾಕಂದರೆ ನಿಮ್ಮ ಬ್ರೈನಲ್ಲಿರೋ ಅಡ್ಜಸ್ಟ್ ಲೆವೆಲ್ಸ್ ಈ ಟೈಮಲ್ಲಿ ಪೀಕ್ ಆಗಿರುತ್ತೆ ಆ್ಯಂಡ್ ನಿಮ್ಮ ಬಾಡಿಯಲ್ಲಿ ಟೆಸ್ಟೋಸ್ಟಿರೋನ್ ಲೆವೆಲ್ ಸಹ ಹೆಚ್ಚಾಗುತ್ತೆ. ಇದು ನಾರ್ಮಲ್ಗಿಂತ ಹೆಚ್ಚಾಗಿರೋದ್ರಿಂದ ವೀಕ್ ಪೀಪಲ್ ಸಹ ಅಗ್ರೆಸಿವ್ ಆಗಿ ಫೀಲ್ ಆಗ್ತಾರೆ ಆ್ಯಂಡ್ ಅದರಿಂದ ನಿಮ್ಮ ಬ್ರೈನಲ್ಲಿನ ಡೋಪಮೈನ್ ಲೆವೆಲ್ ಇನ್ನೂ ಹೆಚ್ಚಾಗುತ್ತೆ. ಇಲ್ಲೂ 90% of the people give up ಮಾಡಿಬಿಡ್ತಾರೆ. ಆದರೆ ನೀವು ಎಷ್ಟು ಅಡೆತಡೆಗಳಿದ್ರೂ ಸರಿ ಅದನ್ನೆಲ್ಲ ಕ್ರಾಸ್ ಮಾಡಿ 1 ವೀಕ್ ಮೈಲ್ ಸ್ಟೋನ್ನ ಅಚೀವ್ ಮಾಡಿದ್ರಿ. ಸೊ ಅದರ ರಿವಾರ್ಡ್ ನಿಮಗೆ ಸಿಗೋಕೆ ಶುರು ಆಗುತ್ತೆ. ಇಲ್ಲಿಂದ ನಿಮಗೆ ತಿಳಿದೇ ಇರೋ ಒಂದು ಹೊಸ ಮೋಟಿವೇಶನ್ ನಿಮ್ಮಲ್ಲಿರುತ್ತೆ. ಟೆಸ್ಟೋಸ್ಟಿರೋನ್ ಹೆಚ್ಚಾಗೋದ್ರಿಂದ ನಿಮ್ಮ ಫೇಸಲ್ಲಿ ಒಂದು ಹೊಸ ಗ್ಲೋ ಬರುತ್ತೆ. ನೀವು ತುಂಬ ಪ್ರಾಡಕ್ಟಿವ್ ಆ್ಯಂಡ್ ಫೋಕಸ್ಡ್ ಆಗಿ ಫೀಲ್ ಆಗ್ತೀರಾ. ಒಂದು ಕೇಜಿಂದ ಆಚೆ ಬಂದು ಪ್ರಪಂಚವನ್ನು ನೋಡ್ತಿರೋ ಫೀಲಿಂಗ್ ನಿಮಗೆ ಸಿಗುತ್ತೆ.